ಶ್ರೀ ಬಸವಲಿಂಗಾಯ ನಮಃ. ನನ್ನೆಲ್ಲ ಪ್ರೀತಿಯ ವೀಕ್ಷಕರುಗಳಿಗೆ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಆಧ್ಯಾತ್ಮಿಕ ಮತ್ತು ಸಾಮಾಜಿಕ ಕ್ರಾಂತಿಯ ಯುಗಪುರುಷ, ವಿಶ್ವದ ಮೊದಲ ಸಂಸದ್ ರೂವಾರಿ ಎಂಬ ಹೆಗ್ಗಳಿಕೆಗೆ ಪಾತ್ರರಾದ ಬಸವಣ್ಣನವರ ಬಗ್ಗೆ ನಿಮಗೆಲ್ಲ ಗೊತ್ತೇ ಇರುತ್ತೆ ಸ್ನೇಹಿತರೆ. ಆದ್ರೆ ಬಸವಣ್ಣನವರು ಸಣ್ಣ ವಯಸ್ಸಿನಲ್ಲಿಯೇ ಮನೆ ಬಿಡೋದಕ್ಕೆ ಕಾರಣವಾದ್ರೂ ಏನು? ಅವರ ಕೊನೆಯ ದಿನಗಳು ಹೇಗಿದ್ದವು? ಇಷ್ಟಕ್ಕೂ ಅಂಚೆ ಚೀಟಿ ಮತ್ತು ನಾಣ್ಯಗಳಲ್ಲಿ ಯಾವ ಒಂದು ಹೆಸರಾಂತ ವ್ಯಕ್ತಿಗಳ ಫೋಟೋಗಳನ್ನು ಪ್ರಕಟಿಸದ ಇಲಾಖೆ ಬಸವಣ್ಣನವರ ಭಾವಚಿತ್ರವನ್ನೇ ಏಕೆ ಪ್ರಕಟ ಮಾಡಿತು? ಬಸವಣ್ಣನವರು ನಿಜವಾಗೂ ಲಿಂಗೈಕ್ಯರಾದ್ರ ಅಥವಾ ಅವರ ಕೊಲೆ ಆಯ್ತಾ? ಅವರ ಒಂದು ಆದರ್ಶಗಳನ್ನ ಪ್ರತಿಪಾದಿಸಿ ವಿಶ್ವ ಭ್ರಾತೃತ್ವದ ಸನ್ಮಾರ್ಗದಲ್ಲಿ ನಡೆಯಲು ಪ್ರೇರೇಪಿಸಿ 12ನೇ ಶತಮಾನದಲ್ಲಿ ಕರ್ನಾಟಕದಲ್ಲಿ ಇವರು ನಡೆಸಿದ ಸಾಮಾಜಿಕ ಮತ್ತು ಧಾರ್ಮಿಕ ಕ್ರಾಂತಿ ವಿಶ್ವದ ಇತಿಹಾಸದಲ್ಲೇ ಒಂದು ಸುವರ್ಣಾಕ್ಷರಗಳಲ್ಲಿ ಬರೆದಿಡುವಂತಹದ್ದು. ಜಡುಗಟ್ಟಿದ ಸಮಾಜದಲ್ಲಿನ ಅರ್ಥರಹಿತ ಆಚಾರ ವಿಚಾರ, ಮೇಲು ಕೀಳು ಎಂಬ ಭಾವನೆಗಳ ವಿರುದ್ಧ ಸ್ತ್ರೀ ಪುರುಷ ಎಂಬ ಲಿಂಗಭೇದ ತಾರತಮ್ಯದಿಂದ, ಶ್ರೀಮಂತ ಬಡವ ಎಂಬ ಆಂತರಿಕ ಸಂಘರ್ಷದಿಂದ ಸಾಮಾಜಿಕ ವ್ಯವಸ್ಥೆ ಹಾಳಾಗಿ ಹೋಗಿತ್ತು. ಅದನ್ನ ತನ್ನ ವಚನಗಳಿಂದಲೇ ಅಂತರ್ಜಾತಿ ವಿವಾಹ ಮತ್ತು ಲಿಂಗಾಯತ ಧರ್ಮ ಸ್ಥಾಪನೆಗಳಿಂದಲೇ ಮತ್ತೆ ಉತ್ತಮ ಸಮಾಜಕ್ಕೆ ನಾಂದಿ ಹಾಡಿದ ಬಸವಣ್ಣನವರು ಅವರ ಬದುಕೇ ನಿಜಕ್ಕೂ ಪ್ರೇರಣೆ ಸ್ಫೂರ್ತಿಯಾಗಿದೆ. ಜೊತೆಗೆ ಕೊನೆ ಕ್ಷಣಕ್ಕೂ ನಿಜಕ್ಕೂ ದುರಂತ. ಹಾಗಾದ್ರೆ ಬಸವಣ್ಣನವರಿಗೆ ಏನಾಯ್ತು? ಆತ್ಮಹತ್ಯೆ ಮಾಡಿಕೊಂಡ್ರಾ, ಇಲ್ಲ ಅವರನ್ನ ಕೊಲೆ ಮಾಡಲಾಯ್ತಾ ಎಂಬುದರ ಬಗ್ಗೆ ಎಲ್ಲ ಮಾಹಿತಿಯನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ ಸ್ನೇಹಿತರೆ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಎಲ್ಲ ಮಾಹಿತಿಗಳನ್ನ ನಿಮಗೋಸ್ಕರ ತಿಳಿಸೋದಕ್ಕೆ ಒಂದು ಪ್ರಯತ್ನವನ್ನ ಮಾಡ್ತಿದ್ದೇನೆ. ನನ್ನ ಶ್ರಮಕ್ಕೆ ಪ್ರತಿಫಲ ನಿಮ್ಮಿಂದ ಸಿಗುತ್ತೆ ಅನ್ನೋ ಒಂದು ನಂಬಿಕೆಯಿಂದ ಮುಂದೆ ಸಾಗ್ತಾ ಇದ್ದೀನಿ. ಜೊತೆಗೆ ಒಂದು ಬಸವಣ್ಣನವರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕೂಡ ತಿಳಿಸಿ ಅಂತ ಹೇಳ್ತಾ, ಕಾಯಕವೇ ಕೈಲಾಸ ಕಂಡ ವಿಶ್ವಗುರು, ಶೋಷಣೆ ರಹಿತ ಸಮಾಜದ ಸೃಷ್ಟಿಗಾಗಿ ಹೋರಾಡಿದ ಸಾಮಾಜಿಕ ಹರಿಕಾರ, ಮೌಲ್ಯಗಳನ್ನ ತನ್ನ ವಚನ ಸಾಹಿತ್ಯಗಳಲ್ಲಿ ಹೋಗಲಾಡಿಸಿ ಜನರಲ್ಲಿ ಹೊಸ ಅರಿವು ಮೂಡಿಸಿದ ಸಮಾಜ ಸುಧಾರಕರಾದ ಬಸವಣ್ಣನವರು ಹುಟ್ಟಿದ್ದು ವಿಜಾಪುರ ಜಿಲ್ಲೆಯ ಬಸವನ ಬಾಗೇವಾಡಿಯ ಬ್ರಾಹ್ಮಣ ಮನೆತನದಲ್ಲಿ. ಮೌಲ್ಯಗಳನ್ನ ತನ್ನ ವಚನ ಸಾಹಿತ್ಯದ ಮೂಲಕ ಜನರಲ್ಲಿ ಹೊಸ ಅರಿವು ಮೂಡಿಸಿದ ಸಮಾಜ ಸುಧಾರಕರಾದ ಬಸವಣ್ಣನವರು ಹುಟ್ಟಿದ್ದು ವಿಜಾಪುರ ಜಿಲ್ಲೆಯ ಬಸವನ ಬಾಗೇವಾಡಿಯ ಬ್ರಾಹ್ಮಣ ಮನೆತನದಲ್ಲಿ. ಕೆಲವೊಂದು ದಾಖಲೆಗಳಲ್ಲಿ ಅವರ ತಾಯಿಯ ಮನೆ ಇಂಗಳೇಶ್ವರ ಗ್ರಾಮದಲ್ಲಿ ಹುಟ್ಟಿದ್ದಾರೆ ಅಂತ ಕೂಡ ಹೇಳಲಾಗುತ್ತೆ. ಹಿಂದಿನ ವಿಡಿಯೋಗಳಲ್ಲಿ ಹೇಳಿರುವ ಹಾಗೆ ಇವರ ತಂದೆ ಮಾದರಸ, ತಾಯಿ ಮಾದಲಾಂಬಿಕೆ, ಇವರಿಗೆ ನಾಗಮ್ಮ ಎಂಬುವ ಅಕ್ಕ ಕೂಡ ಇದ್ರು. ಹುಟ್ಟಿದ್ದು ಬ್ರಾಹ್ಮಣ ಮನೆತನದಲ್ಲಿ ಆದ್ರೂ ಅಲ್ಲಿನ ಶಾಸ್ತ್ರ, ಮೌಢ್ಯತೆ, ನಂಬಿಕೆಗಳನ್ನ ಬಾಲ್ಯದಿಂದ ಕಂಡು ಬೇಸತ್ತು ಹೋಗಿದ್ದ ಬಸವಣ್ಣನವರು ಈ ಸಮಾಜದ ಅಂಕುಡೊಂಕುಗಳನ್ನ ತಿದ್ದುವ ಮಹತ್ವಾಕಾಂಕ್ಷೆ ಇತ್ತು.
ತನ್ನ 8ನೆಯ ವಯಸ್ಸಿನಲ್ಲಿ ಜನಿವಾರ ಹಾಕುವ ಸಂಪ್ರದಾಯವನ್ನು ತ್ಯಜಿಸಿ ಬಸವಣ್ಣನವರು ಅದನ್ನು ಕಟುವಾಗಿ ವಿರೋಧಿಸಿ ಸಮಾಜದಲ್ಲಿ ಗಂಡು ಹೆಣ್ಣು ಎಂಬ ಲಿಂಗ ತಾರತಮ್ಯವನ್ನ ಏಕೆ ಮಾಡ್ತೀರಾ ಅಂತ ಕಟುವಾಗಿ ಟೀಕಿಸ್ತಾರೆ. ಬಸವಣ್ಣನವರು ಲಿಂಗ ತಾರತಮ್ಯ, ಜಾತಿ ವ್ಯವಸ್ಥೆ, ಶ್ರೀಮಂತ ಬಡವ ಎನ್ನುವ ಕೀಳರಿಮೆಗಳನ್ನು ಕಂಡುಹಿಡಿಯುವಂತಹ ಒಂದು ಈ ಸಮಾಜ ಎಂದು ಜಿಗುಪ್ಸೆಗೊಳಗಾಗುತ್ತಾ ಮನೆ ಬಿಟ್ಟು ಹೊರ ನಡೆದು ಬಿಡ್ತಾರೆ. ಕ್ರಾಂತಿಕಾರಿ ಬಸವಣ್ಣನವರು ತನ್ನ ವಚನಗಳ ಮೂಲಕ ಸಮಾಜಕ್ಕೆ ಸಂದೇಶವನ್ನ ನೀಡುತ್ತಾ ಕೆಲಸ ಮಾಡಿಯೇ ಜೀವನ ನಡೆಸಬೇಕು, ಆಲಸ್ಯದ ಜೀವನ ವ್ಯರ್ಥ ಅಂತ ಹೇಳ್ತಾರೆ. ನಾವು ಮಾಡುವ ಯಾವುದೇ ಕಾರ್ಯಗಳಲ್ಲೂ ಕೂಡ ಮೇಲು ಕೀಳು ಎಂಬುದು ಇರೋದಿಲ್ಲ. ಈ ಸಮಾಜದಲ್ಲಿ ಲಿಂಗ ತಾರತಮ್ಯ ಇರಕೂಡದು. ಪುರುಷರಷ್ಟೇ ಮಹಿಳೆಯರಿಗೂ ಕೂಡ ತಮ್ಮ ಜೀವನವನ್ನ ರೂಪಿಸಿಕೊಳ್ಳುವ ಹಕ್ಕಿದೆ ಎನ್ನುತ್ತಾರೆ. ಸುಳ್ಳು ಹೇಳುವುದು, ಕೊಲೆ, ಸುಲಿಗೆ, ಮೋಸ ಮಾಡುವುದು, ಪರಸ್ತ್ರೀಯನ್ನ ಮೋಹಿಸುವುದು ಅಕ್ಷರಶಃ ಅಪರಾಧ ಎನ್ನುವುದು ಬಸವಣ್ಣನವರ ನಿಲುವಾಗಿತ್ತು. ಸಮಾನತೆ, ಕಾಯಕ, ದಾಸೋಹ ತತ್ವ ಸ್ವೀಕರಿಸುವುದು ಮತ್ತು ಆಚರಿಸುವ ಯಾರಾದರೂ ಕೂಡ ಶಿವಶರಣರಾಗಬಹುದು ಎನ್ನುತ್ತಾ ಪುರೋಹಿತಶಾಹಿಗಳಿಂದ ನಿರಂತರವಾಗಿ ವಂಚನೆಗೊಳಗೊಂಡ ಜನರಿಗೆ ಭಕ್ತಿ ಮಾರ್ಗದಲ್ಲಿ ಹೊಸ ಬದುಕನ್ನೇ ಬಸವಣ್ಣನವರು ನೀಡುತ್ತಾರೆ. ಜಗಜ್ಯೋತಿ ಬಸವಣ್ಣನವರು ಮಾನವತಾವಾದಿ, ಕ್ರಾಂತಿಯೋಗಿ ಬಸವಣ್ಣ ಜಾತಿ ಭೇದಗಳನ್ನು ಖಂಡಿಸುತ್ತಾ ಹರಿಜನ ಮತ್ತು ಬ್ರಾಹ್ಮಣ ಕುಟುಂಬಗಳ ನಡುವೆ ಅಂತರ್ಜಾತಿ ವಿವಾಹಗಳನ್ನು ನಡೆಸುತ್ತಾ ಹೊಸ ಕ್ರಾಂತಿಗೆ ನಾಂದಿ ಹಾಡ್ತಾರೆ. ಇವರ ಪ್ರೇರಣೆಯಿಂದ ಸಮಾಜದಲ್ಲಿ ಒಂದು ಧರ್ಮ ಧರ್ಮಗಳ ನಡುವಿನ ಕಚ್ಚಾಟ ಕಡಿಮೆಯಾಗಿ ಸಾಮಾಜಿಕ ಕ್ರಾಂತಿಗೆ ನಾಂದಿಯಾಗುತ್ತೆ. ಇದುವರೆಗೆ ಬಸವಣ್ಣನವರ ಸುಮಾರು 1500 ವಚನಗಳು ಸಂಗ್ರಹವಾಗಿದೆ. ಹಲವು ವಚನಗಳು ಸಾಮಾಜಿಕ ಕಳಕಳಿಯನ್ನ ಮೂಡಿಸುತ್ತದೆ. ಕೂಡಲ ಸಂಗಮ ದೇವ ಎನ್ನುವ ಅಂಕಿತ ನಾಮದಿಂದ ಮೂಡಿಬರುವ ಇವರ ವಚನಗಳು ಜ್ಞಾನದ ಸಾಗರವನ್ನೇ ಹರಿಸಿ ಬದುಕನ್ನ ಬದಲಿಸುವುದು ಸುಳ್ಳಲ್ಲ. ಇವರ ಬಗ್ಗೆ ಕನ್ನಡ, ತೆಲುಗು, ಸಂಸ್ಕೃತಿ, ಮರಾಠಿ ಭಾಷೆಗಳಲ್ಲಿ ಪುರಾಣಗಳು ರಚನೆಯಾಗಿವೆ. ಕಲ್ಯಾಣ ಮಂಟಪಗಳಲ್ಲಿ ಇವರ ಸ್ಮಾರಕಗಳಿವೆ. ಬೆಳಗಾವಿಯ ಅರ್ಜುನವಾಡ ಶಿಲಾಶಾಸನದಲ್ಲಿ ಇರುವ ಸಂಗಡ ಬಸವನ ಹೆಸರು ಇವರದ್ದೇ ಎಂದು ವಿದ್ವಾಂಸರು ಹೇಳಿದ್ದಾರೆ. ಇಷ್ಟೆಲ್ಲ ಜನಸಾಮಾಜಿಕ ಕ್ರಾಂತಿಗೆ ಕಾರಣವಾದ ಬಸವಣ್ಣನವರು 12ನೆಯ ಶತಮಾನದಲ್ಲಿ ಒಂದು ಅನುಭವ ಮಂಟಪವನ್ನೇ ಸ್ಥಾಪಿಸಿ ಅಲ್ಲಿ ಎಲ್ಲ ಧರ್ಮವನ್ನ ಕವಿಗಳು, ಶರಣರು, ತತ್ವಜ್ಞಾನಿಗಳು ಸೇರಿ ತಮ್ಮ ಅನುಭವಗಳನ್ನು ಹಂಚಿಕೊಳ್ಳಲು ಮತ್ತು ಸಮಸ್ಯೆಗಳನ್ನು ಚರ್ಚಿಸಲು ಸಾಮಾಜಿಕ ಧಾರ್ಮಿಕ ಸಂಸತ್ನಂತೆ ವೇದಿಕೆಯನ್ನ ಕಲ್ಪಿಸಿಕೊಳ್ತಾರೆ. ಇವರ ಮೊದಲ ಅಧ್ಯಕ್ಷರು ಬಸವಣ್ಣನವರ ಸಮಕಾಲೀನರು ಅಲ್ಲಮ ಪ್ರಭುಗಳು. ಈ ಅನುಭವ ಮಂಟಪದ ಪ್ರಭಾವ ಆ ಸಂದರ್ಭದಲ್ಲಿ ಹೇಗಿತ್ತು ಅಂತಂದ್ರೆ, ಒಮ್ಮೆ ಕಾಶ್ಮೀರದ ಮಹಾರಾಜ ಅನುಭವ ಮಂಟಪವನ್ನ ನೋಡಿ ಅಲ್ಲಿನ ಒಂದು ಚರ್ಚೆಯ ಅನುಭವಗಳನ್ನ ಕಂಡು ಬೆರಗಾಗಿ ತನ್ನ ಬದುಕಿನ ದಿಕ್ಕನ್ನೇ ಬದಲಿಸಿ ಇದೇ ಊರಿನಲ್ಲಿ ಕಟ್ಟಿಗೆ ಮಾರಲು ಆರಂಭ ಮಾಡ್ತಾನೆ. ಇಷ್ಟೆಲ್ಲ ಬದಲಾವಣೆಗಳನ್ನ ತಂದ ಬಸವಣ್ಣನವರು ಅದೆಷ್ಟೋ ಶಿವಶರಣರಿಗೆ, ಜನಸಾಮಾನ್ಯರಿಗೆ ಗುರುವಾಗಿ ದೇವರಾಗಿ ಬಿಟ್ಟಿದ್ದಾರೆ. ಅಂದಹಾಗೆ ಕಾಯಕವೇ ಕೈಲಾಸ ಎಂದು ಸಾರಿದ ಬಸವಣ್ಣನವರು 1196ರಲ್ಲಿ ಅಲ್ಲಿಯ ಕೂಡಲ ಸಂಗಮದಲ್ಲಿ ಲಿಂಗೈಕ್ಯರಾಗ್ತಾರೆ. ಇನ್ನು ಇವರ ಸಾವಿನ ಬಗ್ಗೆ ಹಲವಾರು ಊಹಾಪೋಹಗಳು ಹರಿದಾಡ್ತಾ ಇರುತ್ತೆ. ಅನೇಕ ಸಂಶೋಧನೆಗಳ ಪ್ರಕಾರ ಇವರನ್ನ ಅವರ ವಿರೋಧಿಗಳು ಕೊಲೆ ಮಾಡಿದ್ದಾರೆ ಎಂದು ತಿಳಿದು ಬಂದಿದೆ. ಬಸವಣ್ಣನವರು ಐಕ್ಯರಾದರು ಎಂಬುದು ಕೇವಲ ಕಟ್ಟುಕತೆ. ಬಸವಣ್ಣನವರ ಸಮಾಜ ಸುಧಾರಣೆಯ ಕ್ರಾಂತಿಯನ್ನು ಸಹಿಸದೆ ಬಸವ ಕಲ್ಯಾಣದಲ್ಲಿ ಅವರನ್ನ ಹತ್ಯೆ ಮಾಡಲಾಗಿದೆ ಎಂದು ವಿವಾದಾತ್ಮಕ ಹೇಳಿಕೆಗಳನ್ನ ಸಾಹಿತಿ ಹಾಗೂ ಪ್ರಗತಿಪರ ಚಿಂತಕ ಪ್ರೊಫೆಸರ್ KS ಭಗವಾನ್ ಅವರು ನೀಡಿದ್ದಾರೆ. ಇನ್ನು ಭಗವಾನ್ ಅವರ ಮಂಟಪದ ಮೂಲಗಳು ಹೇಳುವ ಪ್ರಕಾರ ಬಸವಣ್ಣನವರ ಸಾವು ಕೊಲೆಯಲ್ಲ, ಆತ್ಮಹತ್ಯೆಯೂ ಅಲ್ಲ, ಅವರದ್ದು ಸಹಜ ಸಾವು. ಆದರೆ ಬಸವಣ್ಣನವರಿಗೆ ಅವರ ಶರಣರ ಕಗ್ಗೊಲೆಯ ಸುದ್ದಿ ತಿಳಿದು ಆಘಾತ ಆಗಿತ್ತು. ನಮಗೆಲ್ಲ ಗೊತ್ತಿರುವ ಹಾಗೆ ಬಸವಣ್ಣನವರು ಬ್ರಾಹ್ಮಣ ಜಾತಿಯಲ್ಲಿ ಹುಟ್ಟಿದವರು. ಇಂದಿನ ಕಾಲದಲ್ಲಿ ಬಸವಣ್ಣನವರ ಹತ್ಯೆ ಮಾಡುವುದು ಮಹಾಪಾಪ ಎನ್ನುವ ನಂಬಿಕೆ ಇತ್ತು. ಹಾಗಾಗಿ ಯಾರು ಕೂಡ ಬ್ರಾಹ್ಮಣರ ಕೊಲೆ ಮಾಡೋದಕ್ಕೆ ಸಾಧ್ಯವೇ ಇಲ್ಲ ಎನ್ನುವ ಉಲ್ಲೇಖಗಳು ಹಲವು ಕಡೆ ಬರುತ್ತೆ. ಆದರೆ ಬಸವಣ್ಣನವರನ್ನ ಗಡೀಪಾರು ಮಾಡಿದರು ಎಂದು ಉಲ್ಲೇಖಗಳಿವೆ. ಗಡೀಪಾರು ಆದ ಮೇಲೆ ಶರಣರ ಕೊಲೆ ಆಗುತ್ತೆ. ಇದರಿಂದ ರೊಚ್ಚಿಗೆದ್ದ ಶರಣ ಬಿಜ್ಜಳನು ಮಹಾರಾಜನನ್ನು ಕೊಲೆ ಮಾಡಿದ್ದಾರೆ ಎಂದು ಬಸವ ವಚನದಲ್ಲಿ ಬರೆದಿದೆ. ಇನ್ನು ಕೆಲವು ಕಡೆ ಆತ್ಮಹತ್ಯೆ ಮಾಡಿಕೊಂಡರು ಅನ್ನುವ ಉಲ್ಲೇಖಗಳು ಕೂಡ ಇವೆ. ಇದು ಕೂಡ ಶುದ್ಧ ಸುಳ್ಳು ಅನ್ನೋದಕ್ಕೆ ಸಾಕ್ಷಿ ಕೂಡ ಇದೆ. ಇವರು ಯಾವುದಕ್ಕೂ ಹೆದರುವವರಲ್ಲ. ಅವರ ವಚನಗಳನ್ನ ನೋಡಿದ್ರೆ ಅವರ ಮನಸ್ಥಿತಿಯ ಬಗ್ಗೆ ಗೊತ್ತಾಗುತ್ತೆ. ನಾನು ಬಿಜ್ಜಳನು ಹೆದರುವೆನೇನು, ಮರಣವೇ ಮಹಾನವಮಿ, ಸಾವಿಗೆ ಹೆದರುವವನಲ್ಲ ಶರಣರು, ಸಾವು ಒಂದು ಜೀವನದ ಪ್ರಕ್ರಿಯೆ ಎಂಬುದು ಅವರ ವಚನಗಳಲ್ಲಿ ಇದೆ. ಹೀಗಾಗಿ ಬಸವಣ್ಣನವರು ಇಂತಹ ನಿರ್ಧಾರವನ್ನ ಮಾಡುವುದಕ್ಕೆ ಸಾಧ್ಯವೇ ಇಲ್ಲ. ಇನ್ನು ಇಚ್ಛಾಮರಣ ಎನ್ನುವ ಬಗ್ಗೆ ಹಲವು ಕಡೆ ಉಲ್ಲೇಖ ಬರುತ್ತೆ. ಇದಕ್ಕೆ ಕೂಡ ಸೂಕ್ತ ಸಾಕ್ಷಿಗಳು ಸಿಕ್ಕಿಲ್ಲ. ಬಸವಣ್ಣನವರು ಕೂಡಲ ಸಂಗಮದಲ್ಲಿ ನಳನಾಮ ಸಂವತ್ಸರ ಶ್ರಾವಣ ಶುದ್ಧ ಪಂಚಮಿ ಎಂದು ತನ್ನ 62ನೇ ವಯಸ್ಸಿನಲ್ಲಿ ಲಿಂಗೈಕ್ಯರಾಗ್ತಾರೆ ಎಂದು ಅನೇಕ ವಚನ ಪುರಾಣಗಳಿಂದ ತಿಳಿದು ಬಂದಿದೆ. ಇನ್ನು ಇವರು ಲಿಂಗೈಕ್ಯರಾಗಿ 600 ವರ್ಷವಾದ ಹಿನ್ನೆಲೆಯಲ್ಲಿ ಇವರ ಒಂದು ಲಿಂಗೈಕ್ಯ ದಿನಾಚರಣೆಯ ನಿಮಿತ್ತ ಭಾರತ ಸರ್ಕಾರ ಅಂಚೆ ಇಲಾಖೆ 1967ರ ಮೇ 11ರಂದು 15 ಪೈಸೆಯ ಮುಖಬೆಲೆಯ ಅಂಚೆ ಚೀಟಿಯಲ್ಲಿ ಬಸವಣ್ಣನವರ ಭಾವಚಿತ್ರವನ್ನು ಪ್ರಕಟಿಸುತ್ತಾರೆ. ನಂತರ 2 ರೂಪಾಯಿ, 5 ರೂಪಾಯಿನಲ್ಲೂ ಕೂಡ ಇವರ ಭಾವಚಿತ್ರ ಪ್ರಕಟಗೊಳ್ಳುತ್ತೆ. ಆಗಿದ್ದ ಪ್ರಧಾನಮಂತ್ರಿ ಮನಮೋಹನ್ ಸಿಂಗ್ ಅವರು 100 ರೂಪಾಯಿ ನಾಣ್ಯದ ಮೇಲೆಯೂ ಕೂಡ ಬಸವಣ್ಣನವರ ಚಿತ್ರವನ್ನ ಪ್ರಕಟಿಸಿ ಬಿಡುಗಡೆ ಮಾಡಿದ್ರು. ಇನ್ನು ಬಸವಣ್ಣನವರದ್ದು ಸಾಮಾನ್ಯ ಸಾವಲ್ಲ, ಆದರ್ಶಗಳನ್ನ ಪ್ರತಿಪಾದಿಸಿ ಸನ್ಮಾರ್ಗದಲ್ಲಿ ನಡೆಸಲು ಪ್ರೇರೇಪಿಸಿ 12ನೇ ಶತಮಾನದಲ್ಲಿ ಕರ್ನಾಟಕದಲ್ಲಿ ಇವರು ನಡೆಸಿದ ಸಾಮಾಜಿಕ ಮತ್ತು ಧಾರ್ಮಿಕ ಕ್ರಾಂತಿ ವಿಶ್ವದ ಇತಿಹಾಸದಲ್ಲಿ ಸುವರ್ಣಾಕ್ಷರಗಳಲ್ಲಿ ಬರೆದಿಡುವಂತಹದ್ದು.
ಜಡುಗಟ್ಟಿದ ಸಮಾಜದಲ್ಲಿನ ಅರ್ಥರಹಿತ ಆಚರಣೆ ಅಂದರೆ ಮೇಲು ಕೀಳೆಂಬ ಭಾವನೆಗಳಿಂದ, ಸ್ತ್ರೀ ಪುರುಷ ಎಂಬ ಲಿಂಗಭೇದದ ತಾರತಮ್ಯದಿಂದ, ಶ್ರೀಮಂತ ಬಡವ ಎಂಬ ಅಂತರದ ಸಂಘರ್ಷದಿಂದ ಸಾಮಾಜಿಕ ವ್ಯವಸ್ಥೆ ಕೂಗಿತು. ಸಾಮಾಜಿಕ ವ್ಯವಸ್ಥೆ ಹಾಳಾಗಿ ಹೋಗಿತ್ತು. ಅದನ್ನು ತನ್ನ ವಚನಗಳಿಂದಲೇ, ಅಂತರ್ಜಾತಿ ವಿವಾಹ, ಲಿಂಗಾಯತ ಧರ್ಮ ಸ್ಥಾಪನೆಗಳಿಂದಲೇ ಉತ್ತಮ ಸಮಾಜ ನಿರ್ಮಾಣಕ್ಕೆ ನಾಂದಿ ಆಡಿದ ಬಸವಣ್ಣನವರ ಬದುಕು ನಿಜಕ್ಕೂ ಪ್ರೇರಣೆ, ಸ್ಫೂರ್ತಿ, ನಮಗೆಲ್ಲ ಆದರ್ಶವಾಗಿದೆ. ಪೂರ್ತಿ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗುವೆ. ಎಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು.